ನೋ ಶೋಸ್, ಎಂತೆಂಥ ಫಿಲಮ್ಗಳು ಇವತ್ತು ನೋ ಶೋಸ್ ಆಗ್ತಿದ್ದಾವೆ ಗೊತ್ತಾ? ಯಾಕೆಂದ್ರೆ ನಾಲೆಡ್ಜ್ ಇಲ್ಲದೆ ಬರ್ತಾ ಇರೋದ್ರಿಂದ ನಮ್ಮಂತವ್ರಿಗೂ ಇವತ್ತು ಕಷ್ಟ ಆಗ್ಬಿಟ್ಟಿದೆ ಫಿಲಮ್ ಮಾಡಕ್ಕೆ. ಸಿನಿಮಾ ಅನ್ನೋದು ಇವತ್ತು ನನ್ನ ಪ್ರಕಾರ dead body. 20,000 ಕೋಟಿಗೂ ಹೆಚ್ಚು ಹಣ ಈ ಒಂದು 2024ರಲ್ಲಿ ಸಿನಿಮಾ ರಂಗಕ್ಕೆ loss ಆಗಿದೆ. ನನ್ನ ಹೋರಾಟ ಪೈರಸಿ ಬಗ್ಗೆ ಕೇವಲ ವಾಣಿಜ್ಯ ಮಂಡಳಿಯ ಒಳಗಡೆ ಮಾತ್ರ ಅಲ್ಲ, ತಮಗೆ ಗೊತ್ತಿರ್ಬೋದು, ನಾನು ಹೊರಗಡೆನೂ ತುಂಬಾ ಮಾತಾಡಿದ್ದೀನಿ.
ಹೌದು, ಮಾತಾಡಿದ್ದೀರ.
ಪೈರಸಿ ಅನ್ನೋದು it is not like a Nagesh or Pavana ಅಲ್ಲ ಇದು.
ಹೌದು ಹೌದು.
ನಮ್ಮಿಬ್ಬರ ಹಿಂದ್ಗಡೆ ಕಾಣ್ತಾ ಇರ್ತಕ್ಕಂಥ ಶ್ಯಾಡೋಗಳು, ಆ ಶ್ಯಾಡೋನ ಹುಡುಕ್ಬೇಕಾಗಿದೆ.
ನೆರಳು. ಹೌದು ಹೌದು.
ನಮ್ಮಲ್ಲಿ ಇವತ್ತು 10 ಕೋಟಿ ಹಾಕಿ ಮಾಡಿರ್ತಕ್ಕಂಥ ಫಿಲಂಗಳು 10 ರೂಪಾಯಿ ದುಡಿತಾ ಇಲ್ಲ.
ನೋಡಿ.
ಡಾಕ್ಟರ್ ರಾಜ್ಕುಮಾರ್ ಅವರ ಫಿಲಂ ನೋಡ್ಬೇಕು ಅಂತ ಹೋದ್ರೆ ನೀವು ಅದಕ್ಕೆ ಕಾಯಬೇಕಾಗಿದ್ದ ಸಮಯ ಕಡಿಮೆ ಕಡಿಮೆ ಅಂದ್ರೂ 6 ಗಂಟೆ ಇತ್ತು. ಮೇಡಮ್, ಇವತ್ತು ನಾನು ನೇರವಾಗಿ ಹೇಳ್ತಿದ್ದೀನಿ, ಅವತ್ತಿನ ದಿನ ಏನು ಬ್ಲಾಕ್ ಟಿಕೆಟ್ ಓಡ್ತಾ ಇತ್ತೋ ಇವತ್ತಿನ ದಿನ ರಿಯಲ್ ಟಿಕೆಟ್ ಅಷ್ಟು ಹೋಗಲ್ಲ.
ಹೋಗಲ್ಲ.
ಇವತ್ತಿನ ದಿನ ನನ್ನ ಹತ್ರ ಬಂದ್ಬಿಟ್ಟು ಯಾರೋ ಹೊಸಬ್ರಿಗೆ 3 ಕೋಟಿ ಹಾಕಿದ್ರೆ ಅವ್ನಿಗೆ ಕೆನ್ನೆ ಹೊಡೆದು ಕಳಿಸ್ತೀನಿ ನಾನು. ಯಾಕೆಂದ್ರೆ ನಂಗೆ ಗೊತ್ತಿದೆ, 3 ಕೋಟಿ ಎಲ್ಲ 3 ರೂಪಾಯಿ ಬರಲ್ಲ ಅವ್ನಿಗೆ.
ಬರಲ್ಲ, ಹೌದು.
ಒಂದು ಲಿಮಿಟೆಡ್ ಬಜೆಟ್ ನಲ್ಲಿ ನಾವು ಸ್ಕ್ರೀನ್ ಮೇಲೆ ಏನ್ ಕಾಣತ್ತೆ ಅದಕ್ಕೆ ಫಿಲಂ ಮಾಡ್ಬೇಕೇ ಹೊರತು ನಿಮಗೆ ಕ್ಯಾರವಾನಿಗೆ ಫಿಲಂ ಮಾಡ್ಬೇಕಾಗಿಲ್ಲ ಇವತ್ತು, ಅಥವಾ ಇನ್ನೊಂದಕ್ಕೆ ಫಿಲಂ ಮಾಡ್ಬೇಕಾ. ಇವತ್ತು ನಡೀತಾ ಇರೋ ಈ ಕೆಟ್ಟ ಸಂಸ್ಕೃತಿಗಳು ಹೆಚ್ಚಾಯ್ತು. 15-20 ವರ್ಷ ಕೆಲಸ ಮಾಡಾದ್ಮೇಲೆ ನಿರ್ದೇಶಕರಾಗ್ತಿದ್ರು, ಇವತ್ತಂಗಲ್ಲ, 15 ಸೆಕೆಂಡ್ ಈ ಕಡೆ ಯೂಟ್ಯೂಬ್ ನೋಡು, ಆ ಕಡೆ ಡೈರೆಕ್ಟ್.
ಸಿನಿಮಾ ಮಾಡು.
ಇವತ್ತಿನ ದಿನ ನಿರ್ದೇಶಕರು ಅಂತ ಏನು ಸಿನಿಮಾ ಮಾಡ್ತಾ ಇದ್ದಾರೆ ಅವರಿಗೆ ಸಿನಿಮಾದ mathematics ಗೊತ್ತಿಲ್ಲ. ಇವತ್ತಿನ ದಿನ ಕನ್ನಡ ಫಿಲಂ ಪ್ರೊಡ್ಯೂಸ್ ಮಾಡ್ತೀವಿ ಅಂದ್ರೆ ನಾವೆಲ್ಲ ಪಾಪ ಮಾಡ್ಬಿಟ್ಟಿದೀವಿ ಅಂತ ಅನ್ಸುತ್ತೆ. ಎಷ್ಟೋ ಜನ ಪಾಪದ ಫಲ ಅಂತ ಒಳ್ಳೊಳ್ಳೆ ಫಿಲಂ ಇವತ್ತು ಬರ್ತಾ ಇದೆ.
ಅದೇ ನಮ್
ಆದರೆ ಈ ರೀತಿಯ ಸಿನಿಮಾದ ಜೊತೆ ಅದು ಎಲ್ಲಿದೆ ಅಂತ ಗೊತ್ತಾಗದೆ ಪ್ರೇಕ್ಷಕ ಆಲ್ರೆಡಿ ಡಿಸೈಡ್ ಮಾಡ್ಬಿಟ್ಟಿದ್ದಾನೆ, ಕನ್ನಡ ಫಿಲಂ ಅಂದ್ರೆ ಅಷ್ಟೇ ಗುರು, ಅವನ ಮುಖ ನೋಡಕ್ಕಾಗತ್ತಾ ಅಂತ ಕೇಳ್ತಾರೆ. ಅದಕ್ಕೆ ನಾನು ಪೋಸ್ಟ್ ಹಾಕಿದ್ದೆ, ಇವೆಲ್ಲ ನೋಡ್ತಾ ಇದ್ರೆ ನಾನೇ ಹೀರೋ ಆಗ್ಬೇಕು ಅಂತ. ಯಾರು ಡಿಸ್ಟ್ರಿಬ್ಯೂಟರ್ಗೆ ಬೇಕಾದ್ರೂ ಇದು ನೋಡ್ತಾ ಇದ್ರೆ ಅವ್ರಿಗೂ ಹೇಳ್ತೀನಿ, 150 ಸಿನಿಮಾಯಿಂದ ನೀವು ನಿರ್ಮಾಪಕರಿಗೆ ಬಿಡುಗಡೆ ಆದ 2024ರಲ್ಲಿ ಬಿಡುಗಡೆ ಆದ 150 ಸಿನಿಮಾಗೆ ನಿಮ್ಮ ಕಡೆಯಿಂದ 10,000 ರೂಪಾಯಿ ರಿಟರ್ನ್ ಬಂದಿಲ್ಲ. ಅಪ್ಪ, ನೀನು 15 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀಯ ರಿಲೀಸ್ಗೆ ಅಂತ, ನಿಂಗೆ ಎಷ್ಟು ಕೊಟ್ರಪ್ಪ ಡಿಸ್ಟ್ರಿಬ್ಯೂಟರು ಹಿಂದಕ್ಕೆ? ನಾನು ಚಿತ್ರರಂಗದಲ್ಲಿ ನಾನು ಎಷ್ಟು ತಿಳ್ಕೊಂಡಿದ್ದೀನಲ್ಲ, ತಿಳ್ಕೊಂಡಿರೋ ನನಗೆ ನಾಳೆ ದಿನ ಎಫೆಕ್ಟ್ ಆಗೋದ್ರೆ ಏನಪ್ಪಾ ಮಾಡೋದು? ನನ್ನ ಫಿಲಮ್ ಯಾವ್ದೋ ಒಂದ್ ಡೇಟ್ ಅನೌನ್ಸ್ ಮಾಡ್ತೀನಿ, ಹಿಂಗೆ 10 ಕನ್ನಡ ಫಿಲಮ್ ಆಗ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ತೀನಿ?
ಹೌದು, ಸ್ಥಾನ ಎಲ್ಲಿದೆ ಅಂತ.
ಎಲ್ಲಿದೆ? ಯಾರು ಕೊಡ್ತಾರೆ? ಸಿಂಗಲ್ ಸ್ಕ್ರೀನ್ಗೂ ಬಾಡಿಗೆ ಕೊಡು, ಮಲ್ಟಿಪ್ಲೆಕ್ಸ್ಗಳು ಸಿಗಲ್ಲ, ಇನ್ಯಾರಿಗೆ ನಾನು ಫಿಲಮ್ ತೋರಿಸ್ಲಿ?
ಹೌದು ಸರ್.
ನಾನು ಯೂಟ್ಯೂಬ್ಗೆ ಹಾಕ್ಲಾ? ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಅನ್ಕೊಳ್ತಾರೆ, ಹಣ ಬೇಡವೇ ಬೇಡಣ, ಥಿಯೇಟರ್ಗೆ ಬೇಡ, ಮಾಡಿದ್ಯಾ ಫಿಲಮು ಎಷ್ಟೋ ಹೋಗಿದೆ ಬಿಡಪ್ಪ, ಯಾವನು ಹೇಳ್ತಾ ಇದ್ದಾನಲ್ಲ ಹಾಗೆ ಯೂಟ್ಯೂಬ್ ನಲ್ಲಿ ಬಿಟ್ಬಿಡೋ ಗುರು. 2.5 ಕೋಟಿ 3 ಕೋಟಿ ಹಾಕಿರ್ತಕ್ಕಂಥ ಒಬ್ಬ ನಿರ್ಮಾಪಕನ ಹತ್ರ ಇವತ್ತು 100 ರೂಪಾಯಿ ಇಲ್ಲದೆ ಇರೋ ಸ್ಟೇಜಿಗೆ ಬಂದು ನಿಂತಿದೆ, ನಿಲ್ಸಿದೀವಿ, ನಿಲ್ಸಿದ್ದಾರೆ ಅಂದ್ರೆ ಕಾರಣ ಯಾರು? mathematics ಇಲ್ಲದೆ ಇರತಕ್ಕಂಥ ಜಾಗ ಇದು. ಅದೇನ್ ಫಿಲಮ್ ಅಂತ ಮಾಡಿದ ನಾವು.
ಅದಕ್ಕೋಗ್ಬಿಟ್ಟು ನಾನು ಪ್ರಮೋಷನ್ ಮಾಡ್ಬೇಕಾ? ಆ ಡೈರೆಕ್ಟರ್ಗೆ ಒಂದು ಕ್ಯಾಮ್ರಾ ಸೆನ್ಸ್ ಇದ್ದಿಲ್ಲ, ಅವನ ಯಾವ ಇಟ್ಕೊಂಡಿದ್ದಾನೆ, ಡೈಲಾಗ್ ಹೇಳಕ್ ಬರ್ತಾ ಇಲ್ಲ. ನಾನು ಯಾಕೆ ಮಾಡ್ದೆ ಅಂತ ಅನ್ಸಿದೆ ಅದರಲ್ಲಿ. ನನ್ನ ಮಾನ ಮರ್ಯಾದೆ ಹೋಗಿದೆ. ಮೊನ್ನೆ ತಾನೆ ಅಂತ ಒಳ್ಳೆ ಫಿಲಮ್ನಲ್ಲಿ ಆಕ್ಟ್ ಮಾಡ್ಬಿಟ್ಟು ಅಷ್ಟು ಮರ್ಯಾದೆ ಬಂದಿತ್ತು. ನಾನು ತಲೆ ಎತ್ತಕ್ಕಾಗತ್ತಾ ಇದನ್ನ? ಅದನ್ನ ಹೋಗಿ ನಾನು ಪ್ರಮೋಷನ್ ಮಾಡ್ಬೇಕಾ? ಶೂಟಿಂಗ್ ಡೇಟ್ಸ್ ಇದ್ದಾಗ ಇರ್ತಕ್ಕಂಥ ಒಂದು ಖುಷಿ ಬಿಡುಗಡೆಗೆ ಇರುವುದಿಲ್ಲ, ಹೋಗಿರುತ್ತೆ.
ರಿಲೀಸ್.
ಅದಕ್ಕೆ ಇನ್ನೊಂದು ವೀಕ್ ಅವರದ್ದು ಕಾಲ್ ಶೀಟ್ ತಗೊಂಡ್ಬಿಡಿ, ರಿಲೀಸ್ ಕಾಲ್ ಶೀಟ್ ಅಂತ ಹೊಸ್ದಾಗಿ ಮಾಡಿ ಅಂತ ಹೇಳ್ತಿದ್ದೀನಿ. ಸಿನಿಮಾದವ್ರಿಗೆ ಸಿನಿಮಾ ಬೇಡ ರೀ ಇವತ್ತು.